ಮಂಡ್ಯ ತಾಲೂಕಿನ ಸುಂಡಹಳ್ಳಿ ಗ್ರಾಮದ ವಡ್ಡರಕಟ್ಟೆ ಶ್ರೀ ಮಹದೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ನೂರ ಮೂರನೇ ಕಾರ್ತಿಕ ಮಾಸದ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ನೆರವೇರಿತು. ಜಾತ್ರಾ ಮಹೋತ್ಸವದ ಕೊನೆ ದಿನವಾದ ಇಂದು ಸುಂಡಹಳ್ಳಿ, ಸಿದ್ದಯ್ಯನಕೊಪ್ಪಲು, ಇಂಡುವಾಳು, ಕಿರಗಂದೂರು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು ಸಾವಿರಾರು ಸಂಖ್ಯೆಯಲ್ಲಿ ದಿವ್ಯ ರಥೋತ್ಸವದಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾದರು. ಹತ್ತು ದಿನಗಳು ನಡೆಯುವ ಜಾತ್ರಾ ಮಹೋತ್ಸವದಲ್ಲಿ ಎಣ್ಣೆಮಜ್ಜನ ಸೇವೆ, ಹಾಲುಹರವಿ ಸೇವೆ, ಹುಲಿವಾಹನ ಸೇವೆ ಹಾಗೂ ವಿವಿಧ ಪೂಜಾ ಕೈಂಕರ್ಯಗಳು ಜರುಗಲಿದೆ ಎಂದು ಮಹೇಶ್ ಸುಂಡಹಳ್ಳಿಯವರು ತಿಳಿಸಿದ್ದರು.
ಶ್ರೀ ವಡ್ಡರಕಟ್ಟೆ ಮಹದೇಶ್ವರ ದೇವಸ್ಥಾನದ ನೂರ ಮೂರನೇ ವರ್ಷದ ಕಾರ್ತಿಕ ಮಾಸದ ಜಾತ್ರಾ ಮಹೋತ್ಸವವನ್ನು ಆಚರಿಸ್ತಾ ಇದ್ದೀವಿ ವಿಜೃಂಭಣೆಯಿಂದ. ನಮ್ಮ ನಾಲ್ಕು ಗ್ರಾಮಗಳು ಇದಕ್ಕೆ ಸೇರ್ಪಡೆಯಾಗಿದೆ. ಅದಲ್ಲದೆ ಸುತ್ತಮುತ್ತಲ ಗ್ರಾಮದವರು ಸಹ ಇದಕ್ಕೆ ಬಂದು ಎಂಟು ದಿವಸದ ಕಾರ್ಯಕ್ರಮವ ಯಶಸ್ವಿ ಮಾಡ್ತಾರೆ. ಮೊದಲನೇ ದಿವಸ ಯಳಭಜನ, ಅನಂತರ ಹಾಲರ್ವಿ ಸೇವೆ, ಇನ್ನು ಎಂಟು ದಿವಸದ ಜಾತ್ರಾ ಮಹೋತ್ಸವ ನಡೀತದೆ. ಕೊನೆ ದಿವಸ ದಿವ್ಯ ರಥೋತ್ಸವ ನಡೀತದೆ. ಈ ರೀತಿ ನಮ್ಮ ವಡ್ಡರಕಟ್ಟೆ ಮಹದೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವ ತುಂಬಾ ಅದ್ದೂರಿಯಾಗಿ ನಡೀತದೆ. ಇದಕ್ಕೆ ಸಾವಿರಾರು ಜನ ಭಕ್ತಾದಿಗಳು ಸೇರಿ ಈ ದಿವ್ಯ ರಥೋತ್ಸವವನ್ನು ಏರ್ಪಡಿಸ್ತಾ ಇದ್ದೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಇಂಡುವಾಳು ಬಸವರಾಜು, ಸಿದ್ದಯ್ಯನಕೊಪ್ಪಲು, ನಂಜೇಗೌಡ, ಚಂದ್ರಶೇಖರ್, ಕಿರಗಂದೂರು ಮಂಜುನಾಥ್, ಡಾಕ್ಟರ್ ಆದರ್ಶ್, ದಿಲೀಪ್ ಸೇರಿದಂತೆ ಧರ್ಮದರ್ಶಿಗಳ ಸಮಿತಿಯ ಪದಾಧಿಕಾರಿಗಳಿದ್ದರು.
ಲಂಚ ಒಡೆಯುವುದು, ಅಧಿಕಾರ ದುರುಪಯೋಗ ಮಾಡಿಕೊಳ್ಳುವುದು, ಅನ್ಯ ಮಾರ್ಗದಲ್ಲಿ ಗೆದ್ದು ಬೀಗುವುದು ಎಲ್ಲವೂ ಕೂಡ ಕೃಷಿ ಸಚಿವ ಚಲವರಾಯಸ್ವಾಮಿರವರಿಗೆ ಸಲ್ಲುತ್ತದೆ. ತಮ್ಮ ಮಗನನ್ನು ಮಂಡ್ಯ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸ್ಥಾನಕ್ಕೆ ಗೆಲ್ಲಿಸಿಕೊಳ್ಳುವ ಉದ್ದೇಶದಿಂದ ಕುತಂತ್ರ ರಾಜಕಾರಣದ ಮೂಲಕ ಗೆಲುವು ಸಾಧಿಸಿದ್ದಾರೆ. ನಾಚಿಕೆಯಾಗಬೇಕು ನಿಮಗೆ ಎಂದು ಮಾಜಿ ಶಾಸಕ ಸುರೇಶ್ ಗೌಡರವರು ವಾಗ್ದಾಳಿ ನಡೆಸಿದರು. ಮಂಡ್ಯದಲ್ಲಿ ಮಂಗಳವಾರ ಕೃಷಿ ಸಚಿವ ಚಲವರಾಯಸ್ವಾಮಿರವರು ಡಿಸಿಸಿ ಬ್ಯಾಂಕ್ ಎಂಟು ನಿರ್ದೇಶಕರು ಗೆಲುವು ಕಂಡ ಸಂಭ್ರಮದಲ್ಲಿ ಜೆಡಿಎಸ್ ಪಕ್ಷವನ್ನು ಛೇಡಿಸಿ ಚೇಷ್ಟೆಯನ್ನು ಬಿಡಬೇಕೆಂದು ಮಾಧ್ಯಮ ಮಿತ್ರರೊಂದಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ನಾಗಮಂಗಲ ಕಬದಹಳ್ಳಿ ಗ್ರಾಮದ ಖಾಸಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಮಾಜಿ ಶಾಸಕ ಸುರೇಶ್ ಗೌಡ ಈ ಹೇಳಿಕೆಗೆ ಪ್ರತಿಕ್ರಿಯಿಸಿ, ಅನ್ಯ ಮಾರ್ಗದಲ್ಲಿ ಗೆದ್ದು ಬೀಗುವುದು, ಅಧಿಕಾರ ದುರುಪಯೋಗ ಮಾಡಿಕೊಳ್ಳುವುದು, ಡೆಲಿಗೇಟ್ಗಳಿಗೆ ಮತ ಹಾಕದಂತೆ ಮಾಡುವುದು ಎಲ್ಲವೂ ಕೂಡ ಜನತೆ ನೋಡುತ್ತಿದ್ದಾರೆ. ಇದ್ಯಾವುದೂ ಕೂಡ ಶಾಶ್ವತವಲ್ಲ. ಮುಂದಿನ ದಿನದಲ್ಲಿ ಇದಕ್ಕೆ ಉತ್ತರವನ್ನ ಹೇಳುತ್ತೇವೆ. ನಿಮಗೆ ನಾಚಿಕೆಯಾಗಬೇಕು. ಮಗನನ್ನು ಗೆಲ್ಲಿಸಲು ಈ ರೀತಿ ಅನ್ಯ ಮಾರ್ಗ ಹಿಡಿದಿರುವುದು ಖಂಡನೀಯ ಎಂದರು.
ಅಧಿಕಾರ ದುರುಪಯೋಗ ಪಡಿಸ್ಕೊಳ್ಳೋದು ಬಿಡ್ತಾರಂತ, ಇಲ್ಲ ಲಂಚ ಹೊಡೆಯೋದು ಬಿಡ್ತಾರಂತ. ಫಸ್ಟ್ ಇದನ್ನೆಲ್ಲ ಬಿಡಲಿ, ಆಮೇಲೆ ನಾವು ಚೇಷ್ಟೆ ಮಾಡೋಕ್ಕೋ ಬೇಡವ ಅಂತ ಯೋಚನೆ ಮಾಡಿ ಬೇಕು. ಸಚಿವರಿಗೆ ಯಾವ ರೀತಿ ಗೆದ್ದಿರಿ ನೀವು, ಯಾವ ರೀತಿ ಅರಿಕು ಅಧಿಕಾರ ದುರುಪಯೋಗ ಪಡಿಸ್ಕೊಂಡ್ರಿ, ಯಾವ ಥರ ಚುನಾವಣೆ ಮಾಡಿದ್ರಿ, ಇವತ್ತು ಯಾರ್ಯಾರು ಡೆಲಿಗೇಷನ್ ತಂದಿದ್ರು ಆ ಡೆಲಿಗೇಟ್ಸ್ಗೆಲ್ಲ ಅವಮಾನ ಮಾಡಿದಿರಿ, ಅವ್ರ ಮತ ಹಾಕ್ದಂಗೆ ದುಡ್ಡು ಕೊಟ್ಟು ಕೊಂಡ್ಕೊಂಡಿದ್ದೀರಿ, ನೀವು ಅಧಿಕಾರಿಗಳನ್ನ ಉಪಯೋಗಿಸ್ಕೊಂಡು ನೀವು ಇವತ್ತು ಇದೇನು ಇದು ಶಾಶ್ವತವಲ್ಲ, ಮುಂದೆ ಬರ್ತದೆ ಸಮಯ, ಅವಾಗ ನಾವು ತಾವು ಹಾಕ್ಕೊಟ್ಟಿದ್ರ ಪಂಕ್ತಿ, ಈ ಪಂಕ್ತಿನ ಮುಂದುವರಿಸಿ ಯಾವ ರೀತಿ ನಿಮ್ಗೆ ಬುದ್ಧಿ ಕಲಿಸ್ಬೇಕು ಅಂತ ನಾವು ತೋರಿಸ್ತೀವಿ. ನಾಚಿಕೆ ಆಗ್ಬೇಕು ನಿಮಗೆ. ಯಾವ್ಯಾವ ರೀತಿ ಗೆಲ್ಸಿದ್ರಿ, ನಿಮ್ಮ ಸುಪುರ್ತನ ಗೆಲ್ಲಿಸ್ಕೊಳ್ಳೋಕ್ಕೋಸ್ಕರ ಏನೇನು ಕುತಂತ್ರ ಮಾಡಿದ್ರಿ, ಯಾರ್ಯಾರು ನಿಲ್ಲಬಾರ್ದು ಅಂತ ಯಾವ ರೀತಿ ಶೇರ್ಗಳನ್ನ ಕಟ್ ಮಾಡ್ಸಿದ್ರಿ, ಎಲ್ಲೆಲ್ಲಿ ಸೂಪರ್ ಸೀಟ್ ಮಾಡ್ಸಿದ್ರಿ, ಅಧಿಕಾರವನ್ನು ಯಾವ ರೀತಿ ದುರುಪಯೋಗ ಪಡಿಸ್ಕೊಳ್ತಾ ಇದೀರಿ. ಇವತ್ತು ಪಾಪ ಎಲ್ಲ ಸೊಸೈಟಿಯವರು ಓಟ್ ಹಾಕ್ಬೇಕು ಅಂತ ಕಾಯ್ಕೊಂಡಿದ್ರು. ಅವತ್ತು ಹೆಂಗೋ ಸ್ವಲ್ಪ ಅಲ್ಪ ಸ್ವಲ್ಪ ಅವ್ರಿಗೇನೋ ಆಗ್ತಿತ್ತು, ಅದನ್ನೆಲ್ಲ ಯಾರು ಹಾಳು ಮಾಡಿದ್ರಿ? ಇದು ನಿಮ್ಮ ಕುತಂತ್ರ ರಾಜಕಾರಣ ಬಯಲಾಗ್ತದೆ ಸದ್ಯದಲ್ಲೇ. ಸ್ವಲ್ಪ ಇರಲಿ, ಆಯಿತು, ಎರಡೂವರೆ ವರ್ಷ ಇನ್ನು ಎರಡು ಎರಡೂವರೆ ವರ್ಷ ಇದೆ, ಅನುಭವಿಸಿ. ಅದು ಏನೇನು ಲೂಟಿ ಹೊಡಿಬೇಕು ಹೊಡೀರಿ. ಅದಾದಮೇಲೆ ನಮ್ಮ ಸರ್ಕಾರ ಬಂದಮೇಲೆ ನಿಮ್ಗೆ ಏನು ಬುದ್ಧಿ ಕಲಿಸ್ಬೇಕು ಅದು ಕಲಿಸ್ತೀವಿ. ಈಗ ಯಾರು ಹಣೆ ಬರದಲ್ಲಿ ಯಾರು ಬಂದಿದೆ ಯಾರು ಗೊತ್ತಪ್ಪ, ಯಾರು ಬೇಕಾದರೂ ಬರಲಿ, ಆದರೆ ಇಂಥ ದೃಷ್ಟಿ ಬರೋದು ಬೇಡ.
ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾದ ಬಿಆರ್ ಗವಾಯಿರವರ ಮೇಲೆ ವಕೀಲ ರಾಕೇಶ್ ಕಿಶೋರ್ ಎಂಬ ವ್ಯಕ್ತಿ ಶೂ ಎಸೆಯಲು ಯತ್ನಿಸಿರುವ ಘಟನೆಯನ್ನು ಖಂಡಿಸಿ ನಾಗಮಂಗಲ ತಾಲೂಕಿನ ಕರ್ನಾಟಕ ದಲಿತ ಸಂಘರ್ಷ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ಬೆಳ್ಳೂರು ಪಟ್ಟಣದ ಸಂತೆ ಮೈದಾನದಿಂದ ನಾಡ ಕಚೇರಿಯವರೆಗೆ ವಕೀಲ ರಾಕೇಶ್ ಕಿಶೋರ್ ವಿರುದ್ಧ ಧಿಕ್ಕಾರ ಕೂಗಿ ಮೆರವಣಿಗೆ ಮಾಡುವುದರ ಮೂಲಕ ಬೆಳ್ಳೂರು ನಾಡ ಕಚೇರಿಯ ಉಪ ತಹಸೀಲ್ದಾರ್ ಟಿಆರ್ ಪದ್ಮಾರವರಿಗೆ ಮನವಿ ಪತ್ರ ಸಲ್ಲಿಸಿದರು.
ಸಂಘರ್ಷ ಸಮಿತಿ ಹೋರಾಟಕ್ಕೆ, ಸಂಘರ್ಷ ಸಮಿತಿ ಹೋರಾಟಕ್ಕೆ.
ಪ್ರತಿಭಟನೆಯನ್ನು ಉದ್ದೇಶಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಮುಖಂಡರು ಮಾತನಾಡಿ, ಸುಪ್ರೀಂಕೋರ್ಟ್ ನ್ಯಾಯಾಧೀಶರಾದ ಗವಾಯಿ ಅವರ ಮೇಲೆ ಶೂ ಎಸೆಯಲು ಪ್ರಯತ್ನಿಸಿದ್ದು ಇದು ದೇಶದ್ರೋಹಿಗಳ ಕೆಲಸ. ಬಾಬಾ ಸಾಹೇಬರು ರಚಿಸಿದ ಸಂವಿಧಾನಕ್ಕೆ ಅವಮಾನ ಮಾಡಿ ಮಾನವ ಕುಲಕ್ಕೆ ಕಳಂಕ ಕೆಲಸವನ್ನು ಮನುವಾದಿಗಳು ಮಾಡಿದ್ದಾರೆ. ಇಂತಹ ವ್ಯಕ್ತಿಗೆ ಗಲ್ಲು ಶಿಕ್ಷೆ ನೀಡಬೇಕೆಂದು ಆಗ್ರಹಿಸಿದರು. ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿರವರು ಆರ್ಎಸ್ಎಸ್ ಸಂಸ್ಥೆಯ ಮನುವಾದಿಗಳ ಸಂವಿಧಾನ ಸೃಷ್ಟಿ ಮಾಡಿ ತುರ್ತು ಪರಿಸ್ಥಿತಿ ದೇಶವನ್ನು ತಂದಿಟ್ಟಿದ್ದಾರೆ. ಆರ್ಎಸ್ಎಸ್ ಮುಖಂಡ ಶೂ ಎಸೆಯಲು ಪ್ರಯತ್ನಿಸುತ್ತಿರುವ ಈ ನೀಚ ಕೃತ್ಯವನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಖಂಡಿಸುತ್ತದೆ ಎಂದು ತಿಳಿಸಿದರು.
ಎಪ್ಪತ್ತರ ದಶಕದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಅಧಿಕೃತ ತುರ್ತು ಪರಿಸ್ಥಿತಿ ಅಂತಂದ್ರೆ ಈ ದೇಶದ ಪ್ರಧಾನಮಂತ್ರಿಗಳು ಇಡೀ ದೇಶಾದ್ಯಂತ ಆರ್ ಎಸ್ ಎಸ್ ಕೈಬೊಂಬೆಯಾಗಿ ಆರ್ ಎಸ್ ಎಸ್ ನ ಅಘೋಷಿತ ಸಂವಿಧಾನ ಮನು ಸಂವಿಧಾನ ಜಾರಿ ಮಾಡುವುದರ ಮೂಲಕ ತುರ್ತು ಪರಿಸ್ಥಿತಿಯನ್ನ, ಅಘೋಷಿತ ತುರ್ತು ಪರಿಸ್ಥಿತಿಯನ್ನು ಜಾರಿಯಲ್ಲಿ ಇಟ್ಟಿದ್ದಾರೆ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು
ಇಲ್ಲೇ ಹಾಕ್ಸಿ, ಇಲ್ಲೇ
ಈ ದೇ ರಾಜಪ್ರಭುತ್ವವನ್ನ ನಾಶ ಮಾಡಿ.
ಸ್ವಾತಂತ್ರ್ಯ ಗಳಿಸಿದ ನಂತರ ಈ ದೇಶದಲ್ಲಿ, ಭಾರತದಲ್ಲೇ ಇರ್ತದೆ, ಸಾರ್ವಜನಿಕರ ನೆಮ್ಮದಿ ಆಗಿರ್ತದೆ ಅಂತಕ್ಕಂಥ ಕನಸನ್ನ ಒಂದು ಕಾಲದಲ್ಲಿ ಕಂಡಿದ್ವಿ. ಆದರೆ ಇವತ್ತು ಇಲ್ಲ. ಇವತ್ತು ಯಾವ ಸ್ಥಿತಿಗೆ ಬಂದಿದ್ದೇವೆ ಅಂತಂದ್ರೆ ನೀವು ಯೋಚನೆ ಮಾಡಬೇಕು. ಸುಮಾರು ಏ ನಲವತ್ತೈದು ಸಾವಿರ ಜನ ಇರ್ತಕ್ಕಂಥ ಈ ತಾಲೂಕಿನ ವ್ಯವಸ್ಥೆ ಎಷ್ಟು ಜನ ಇದ್ದೇವೆ? ಎಚ್ಚೆತ್ಕೋಬೇಕು ನೀವು. ಬರೀ ಖಂಡಿಸಿದ್ರೆ ಆಗೋದಿಲ್ಲ. ಈ ದೇಶದಲ್ಲಿ ಎಲ್ಲಿವರೆಗೆ ಖಂಡಿಸ್ತೀರಿ? ಯಾರೋ ಒಬ್ರಿಗೆ ಹೊಡೆದ್ರು, ಏ ತಪ್ಪು ಮಾಡೋನ್ ಬಿಡ್ರಿ.
ಮುಖವಾಡಗಳು ಏನಿವತ್ತು ಆರ್ ಎಸ್ ಎಸ್ ನ ಮುಖಂಡ ಏನಿವತ್ತು ನಮ್ಮ ಸುಪ್ರೀಂ ಕೋರ್ಟ್ ಜಡ್ಜು ಗವಾಯಿಗಳ ಮೇಲೆ ಸುವೇಸಲು ಪ್ರಯತ್ನಿಸೋದನ್ನೇ ಅವನು ಪ್ರೇರಣೆ ಅಲ್ಲ ಅದು. ಇದು ಹಿನ್ನೆಲೆ ಆರ್ ಎಸ್ ಎಸ್ ನ ಮನುಸ್ಮೃತಿಯ ಪ್ರೇರಣೆ. ಇದನ್ನ ಪ್ರತಿಯೊಬ್ಬ ನಾಗರಿಕ ಬಂಧುಗಳು, ಪ್ರತಿಯೊಬ್ಬ ದಲಿತ ಬಂಧುಗಳು ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ. ಏನಿವತ್ತು ಗವಾಯಿಗಳ ಮೇಲೆಲ್ಲ ಸುವೇಸ್ತಿರೋದು, ಅವನು ಅಪಮಾನ ಮಾಡಿರೋದು ಈ ದೇಶದ ಸಂವಿಧಾನದ ಮೇಲೆ, ಈ ದೇಶದ ಸಂವಿಧಾನಕ್ಕೆ, ಈ ದೇಶದ ಸಂವಿಧಾನ ಅಂಬೇಡ್ಕರ್ ಮಾಡಿದಂತ ಅಪಮಾನ ಇದು. ಹಾಗಾಗಿ ಪ್ರತಿಯೊಬ್ಬ ನಾಗರಿಕ ಬಂಧುಗಳು, ಪ್ರತಿಯೊಬ್ಬ ಸ್ನೇಹಿತರು, ನಾವೇನ್ ದಲಿತ ಸಂಘರ್ಷ ಸಮಿತಿ
ಗಳು ದೇಶದ್ರೋಹಿಗಳು ಇವತ್ತು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಬಾಬಾ ಸಾಹೇಬ್ರ ಮೇಲೆ ಅಪಮಾನ ಮಾಡೋದು, ನ್ಯಾಯಾಧೀಶರ ಮೇಲೆ ಅಪಮಾನ ಮಾಡೋದು, ಇದು ಮಾನವ ಕುಲಕ್ಕೆ ಕಳಂಕ. ಯಾಕೆ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲರಿಗೂ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತ ಹೇಳಿ ಈ ದೇಶಕ್ಕೆ ಸಂವಿಧಾನವನ್ನು ಅರ್ಪಣೆ ಮಾಡಿದ್ದಾರೆ. ಇಂಥ ಒಂದು ಎಲ್ಲ ಜನರು ಒಪ್ಕೊಂಡು ಒಪ್ಕೊಂಡಿರೋ ಈ ಸಂವಿಧಾನವನ್ನ, ಈ ನ್ಯಾಯಪೀಠವನ್ನ ಅಘೋರವಾಗಿ ಮನುವಾದಿಗಳು ಈ ನಡ್ಕೋತಾರೆ ಅಂದ್ರೆ ನಾವು ಅವ್ರಿಗೆ ಏನಾಗ್ಬೇಕು?
ಪ್ರತಿಭಟನೆಯಲ್ಲಿ ಆಟೋ ಶಿವಣ್ಣ, ವೆಂಕಟೇಶ ಪ್ರಸಾದ್, ಕಂಚಿನಕೋಟೆ ಮೂರ್ತಿ, ಪುಟ್ಟರಾಜು, ಅನ್ನದಾನಿ, ಗೀತಾ, ಕ್ಯಾತನಹಳ್ಳಿ ಮಂಜು, ನಂಜುಂಡಪ್ಪ, ಲಕ್ಷ್ಮಮ್ಮ, ಚಿರಂಜೀವಿ, ತೊಳಲಿ ಕೃಷ್ಣಮೂರ್ತಿ, ಮನು ಹಾಗೂ ನೂರಾರು ಕರ್ನಾಟಕ ಜನದಲಿತ ಸಂಘರ್ಷ ಸಮಿತಿಯ ಸದಸ್ಯರು ಮತ್ತು ದಲಿತ ಮುಖಂಡರು ಭಾಗವಹಿಸಿದ್ದರು. ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರಿಗೆ ಆರ್ಎಸ್ಎಸ್ ಕಾರ್ಯಕರ್ತರ ಹೆಸರಿನಲ್ಲಿ ನಿಂದನೆ ಮತ್ತು ಕೊಲೆ ಬೆದರಿಕೆ ಒಡ್ಡುತ್ತಿರುವುದನ್ನು ಖಂಡಿಸಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದ ಡಾ ಎಚ್ ಸಿ ಮಹದೇವಪ್ಪ ಅವರನ್ನು ಒಳ ಮೀಸಲಾತಿ ಹೋರಾಟಗಾರ ಎಂದು ಹೇಳಿಕೊಳ್ಳುವ ಕೆಲವು ವ್ಯಕ್ತಿಗಳು ವೈಯಕ್ತಿಕ ತೇಜೋವಧೆ ಮತ್ತು ನಿಂದನೆಯ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿ ದಸಂಸ ಬಣರಹಿತ ಜಿಲ್ಲಾ ಸಂಚಾಲಕ ಸಿ ಉಮಾಮಹದೇವ್ ನೇತೃತ್ವದಲ್ಲಿ ಟಿ ನರಸೀಪುರ ತಾಲೂಕು ಕಚೇರಿ ಆವರಣದಲ್ಲಿ ಪ್ರತಿಭಟನಾ ಧರಣಿ ನಡೆಸಲಾಯಿತು.
ಇದು ಇಲ್ಲಿ ಮಾದೇವಪ್ಪನವ್ರಿಗೆ ವಿರುದ್ಧವಾಗಿ ನೀನು ತಾನು ಹಾಗೆ ಈಗ ಅವರು ಕಾನೂನು ಪ್ರಕಾರವಾಗಿ ಪರ್ಮಿಷನ್ ತಕ್ಕಂಡು ಯಾವ್ದಾದ್ರು ಹೋರಾಟ ಮಾಡಿ ಅಪ್ಪ, ಯಾರು ಬೇಡ ಅಂತಾರ? ಕಾನೂನು ಪರ್ಮಿಷನ್ ಇಲ್ಲದೆ ನೀವು ಹೋರಾಟ ಮಾಡಿದಾಗ ಪೊಲೀಸವ್ರು ಬರ್ತಾರೆ.
ಈ ಸಂದರ್ಭದಲ್ಲಿ ಸಿ ಉಮಾಮಹದೇವ್ ಮಾತನಾಡಿ, ಆರ್ಎಸ್ಎಸ್ ಸಂಘಟನೆ ಇಲ್ಲಿಯ ತನಕ ದೇಶದ ಸಂವಿಧಾನ ಮತ್ತು ರಾಷ್ಟ್ರಧ್ವಜಕ್ಕೆ ಗೌರವ ನೀಡದೆ, ಈ ದೇಶದ ಕಾನೂನಿನ ಮೇಲೆ ಗೌರವವಿಲ್ಲದೆ ಸ್ವಂತ ಸೈನ್ಯ ಬಲದ ರೀತಿಯಲ್ಲಿ ಪ್ರತ್ಯೇಕ ಕಾರ್ಯಪಡೆಯನ್ನ ರಚಿಸಿಕೊಂಡು ಬಡಿಗೆಗಳನ್ನ ಹಿಡಿದುಕೊಂಡು ಧರ್ಮಾಧರ್ಮದ ನಡುವೆ ಭಯ ಹುಟ್ಟಿಸುವ ರೀತಿಯಲ್ಲಿ ಪಥಸಂಚಲನ ಮಾಡುವುದನ್ನು ಕಾನೂನುಬದ್ಧವಾಗಿ ವಿರೋಧಿಸಿದ ಪ್ರಿಯಾಂಕ್ ಖರ್ಗೆ ಅವರಿಗೆ ಅವರು ಒಬ್ಬ ಸರ್ಕಾರದ ಕ್ಯಾಬಿನೆಟ್ ದರ್ಜೆ ಸಚಿವರು ಎಂದು ತಿಳಿದಿದ್ದರೂ ಕೆಳಮಟ್ಟದ ಭಾಷೆಯಲ್ಲಿ ಸಾಮಾಜಿಕ ಜಾಲತಾಣ ಮತ್ತು ಫೋನ್ ಕರೆಗಳ ಮೂಲಕ ವೈಯಕ್ತಿಕ ನಿಂದನೆ ಮಾಡುತ್ತಿರುವುದನ್ನು ಹಾಗೂ ಕೊಲೆ ಬೆದರಿಕೆ ಆಗುತ್ತಿರುವುದನ್ನು ಸಂಘಟನೆ ತೀವ್ರವಾಗಿ ಖಂಡಿಸುತ್ತದೆ ಎಂದರು.
ನಿಮ್ ಲಾಠಿ ಏನ್ ಕೆಲಸ ಬರ್ತದೆ, ಅದ್ ಯಾವ ಅದು ಡ್ರೆಸ್ ಕೋಡ್ ಏನೋ ಅದು ಉದಾಹರಣೆ ಹೇಳಿ ಯಾಕೆ ಮಾಡ್ತಾರೆ ನೀವು ಲಾಠಿ ತಗೊಂಡು? ಇದಕ್ಕೆ ಹೇಳೋದು, ನೀವು ಯಾರನ್ನೋ ಭಯ ಪಡಿಸಿ ಮಾಡೋದಾದ್ರೆ ನೀವೇನಾದ್ರು ಪ್ರತ್ಯೇಕವಾದ ಸೈನ್ಯ ಕಟ್ಬೇಕಂತ ಅಂದ್ರೆ ಈ ಭಾರತ ಸಂವಿಧಾನದಲ್ಲಿ ನಿಮ್ಗೆ ಯಾವ್ದು ನಂಬಿಕೆನೇ ಅಲ್ವಾ? ಭಾರತದ ಪೊಲೀಸರ ಮೇಲೆ ನಂಬಿಕೆ ಇಲ್ವಾ? ಭಾರತದ ಮಿಲಿಟರಿ ವ್ಯವಸ್ಥೆ ಮೇಲೆ ನಂಬಿಕೆ ಅಲ್ವಾ? ನಿಮ್ದೇ ಆದಂತ ಪ್ರತ್ಯೇಕ ಸೈನ್ಯದ ಮಾದರಿಯಲ್ಲಿ ಹಾಕ್ಬೇಕು. ಇದನ್ನೇ ಪ್ರಿಯಾಂಕ್ ಖರ್ಗೆ ಅವರು ಪ್ರಶ್ನೆ ಮಾಡಿದ್ದು. ಅದಕ್ಕೆ ಅವ್ರನ್ನ ನೀವು ದೇಶದಿಂದೆಲ್ಲ ಕಾಲ್ ಮಾಡಿ ಎದುರಿಸಿಬಿಟ್ರೆ ಅವ್ರು ಎದುರ್ಕತ್ತಾರೆ ಅಂದ್ರೆ, ಆ ನೀವು ಲಾಠಿ ತಗೊಂಡು ನೂರಾರು ಸಂಖ್ಯೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಹೋಗ್ಬೋದು. ಆದ್ರೆ ಪ್ರಿಯಾಂಕ್ ಖರ್ಗೆ ಅವರು ಒಂದು ಆದೇಶ ಮಾಡಿದ್ರೆ ನಮ್ಮಂತೆ ಅವ್ರು ಇಲ್ಲಿಂದ ಲಾಠಿ ತಕೊಂಡು ಅವ್ರು ಹೇಳಿದ್ರು ಮೊನ್ನೆ ಕ್ಯಾಪ್ ಹಾಕಿ ನೀಲಿ ಕ್ಯಾಪ್ ಹಾಕೊಂಡು ನೀವು ಒಂದು ಬಡಿಗೆ ತಕ್ಕ ನಿಂತ್ಕೊಳ್ಳಿ ಅಂತ ಅಂದ್ಬಿಟ್ರೆ, ನಿಜವಾಗಿ ಹೇಳಿದ್ರೆ ಇಡೀ ಕರ್ನಾಟಕದಾದ್ಯಂತ ನಿಂತ್ಕೊತೀವಿ. ಇಲ್ಲಿಂದ ಚಾಮರಾಜನಗರದಿಂದ ಬೀದರ್ ಗಂಟೆ ನಿಂತ್ಕೊತಾರ. ನೂರು ವರ್ಷ ಬೇಕಾಗಿಲ್ಲ ಅಷ್ಟು ಜನ ನಿಲ್ಸಕ್ಕೆ. ನೀವು ಎಲ್ಲೂ ನಿಂತ್ಕೊಳ್ಳೋ ಜಾಗ ಇರ್ಬಾರ್ದು, ಅಷ್ಟು ಜನ ನಿಂತ್ಕೊತಾರೆ ದಲಿತರು. ಅದಕ್ಕೆ ಎಚ್ಚರಿಕೆ ಆಗಿರ್ಬೇಕು. ನೀವು ನಿಲ್ಲಿಸೋದು, ನೀವು ಲಾಠಿ ಕೊಡೋದು, ದಲಿತರು, ಹಿಂದೂದವರು, ಮೈನಾರಿಟಿ ಕೆಲವು ತಳ ಸಮುದಾಯದವ್ರನ್ನ ನಿಲ್ಲಿಸ್ತಿದ್ರ ಹೊರತು ನೀವು ಯಾರೋ ಮುಂದುವರೆದ ಜನಾಂಗದವ್ರು ಯಾರು ಬಂದು ನಿಲ್ಲಲ್ಲ ಅಲ್ಲಿ, ಯಾರು ಬಂದು ಹೊಡೆದಾಟ ಮಾಡ್ತಿಲ್ಲ. ನೀವು ಬರೋದು ನಮ್ಮವ್ರಿಗೆ.
ರೋಟರಿ ಮದ್ದೂರು, ಅನನ್ಯ ಹಾರ್ಟ್ಸ್ ಸಂಸ್ಥೆ ಮಂಡ್ಯ, ರೆಡ್ ಕ್ರಾಸ್ ಮಂಡ್ಯ, ಮಂಡ್ಯ ಜಿಲ್ಲಾ ಸ್ತ್ರೀರೋಗ ಮತ್ತು ಪ್ರಸೂತಿ ವೈದ್ಯರುಗಳ ಸಂಘ ಇವರ ಸಹಯೋಗದೊಂದಿಗೆ ಉಚಿತ ಆರೋಗ್ಯ ತಪಾಸಣೆ ಮತ್ತು ರಕ್ತದಾನ ಶಿಬಿರ ಮದ್ದೂರು ತಾಲೂಕಿನ ಕೆಮ್ಮಣ್ಣು ನಾಲಾ ಸರ್ಕಲ್ ಬಳಿಯಿರುವ ಜಿಪಿಎಸ್ ಕನ್ವೆನ್ಷನ್ ಹಾಲ್ನಲ್ಲಿ ಯಶಸ್ವಿಯಾಗಿ ಜರುಗಿತು. ನಾರಾಯಣ ಆಸ್ಪತ್ರೆ ಮೈಸೂರು, ತಾಲೂಕು ಆರೋಗ್ಯ ಕಚೇರಿ ಮತ್ತು ಗುರು ಶಾಂತಪ್ಪ ಸಾರ್ವಜನಿಕ ಆಸ್ಪತ್ರೆ ಮದ್ದೂರು, ರೋಟರಿ ಆಸರೆ ರಕ್ತನಿಧಿ ಕೇಂದ್ರ ಬೆಂಗಳೂರು ಆಸ್ಪತ್ರೆಗಳು ಶಿಬಿರದಲ್ಲಿ ಭಾಗವಹಿಸಿದ್ದರು.
ಅಂದ್ರೆ ಅದಕ್ಕೋಸ್ಕರ ಯುವ ಜನತೆ ಎಚ್ಚೆತ್ಕೋಬೇಕು ಅಂತೇಳಿ ಆ ತಂಬಾಕು ಮುಕ್ತ ಯುವ ಅಭಿಯಾನ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಬಹಳ ಪ್ರೀತಿ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ ಆ ಒಂದು ಪ್ರತಿಜ್ಞೆಯನ್ನ ಸ್ವೀಕಾರ ಮಾಡಬೇಕು. ಪ್ರತಿಜ್ಞೆ ಮಾಡಿದ್ಮೇಲೆ ಯಾರೂ ಕೂಡ ಮುಂದಿನ ದಿನಗಳಲ್ಲಿ ಉಪಯೋಗಿಸೋದನ್ನ ನಿರ್ಬಂಧ. ನಾನು ನನ್ನ ಜೀವನದಲ್ಲಿ ಎಂದೆಂದಿಗೂ ಯಾವುದೇ ರೀತಿಯಾದ ತಂಬಾಕು ಉತ್ಪನ್ನಗಳನ್ನು ಸೇವಿಸುವುದಿಲ್ಲ. ಹಾಗೆಯೇ ನನ್ನ ಕುಟುಂಬದ ಸದಸ್ಯರಾಗಲಿ, ಸ್ನೇಹಿತರಾಗಲಿ, ನನ್ನ ಸಹಪಾಠಿಗಳಾಗಲಿ ಯಾವುದೇ ರೀತಿಯ ತಂಬಾಕು ಉತ್ಪನ್ನಗಳನ್ನು ಸೇವಿಸದಂತೆ ಪ್ರೇರೇಪಿಸುತ್ತೇನೆ. ನನ್ನ ಮನೆ, ಶಾಲೆ, ಕಚೇರಿ, ನಮ್ಮ ಪರಿಸರವನ್ನು ಆ, ರೋಟರಿ ಸಂಸ್ಥೆಯವರು ಹಾಗೆ ಅನನ್ಯ ಸಂಸ್ಥೆ, ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಇವತ್ತು ನಾವು ಜಿ ಪಿ ಎಸ್ ರೆಸಿಡೆನ್ಸಿ ಹಾಗೂ ಕನ್ವೆನ್ಷನ್ ಹಾಲ್ನಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಮದ್ದೂರಿನ ಕೆಮ್ಮಣ್ಣು ನಾಲಾ ಸರ್ಕಲ್ನಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆಗೊಂಡಿದೆ. ಈ ಕಾರ್ಯಕ್ರಮ ಇನ್ನೂ ಕೂಡ ನಡೀತಾ ಇದೆ. ದಯಮಾಡಿ ಬನ್ನಿ, ನಿಮ್ಮ ಆರೋಗ್ಯವನ್ನು ಪರೀಕ್ಷೆ ಮಾಡಿಸ್ಕೊಳ್ಳಿ. ಹಾಗೆ.
ನೂರಾರು ಸಂಖ್ಯೆಯಲ್ಲಿ ಶಿಬಿರದಲ್ಲಿ ಸಾರ್ವಜನಿಕರು ಶ್ವಾಸಕೋಶ ಪರೀಕ್ಷೆ, ಸಕ್ಕರೆ ಪ್ರಮಾಣ ಪರೀಕ್ಷೆ, ವೈದ್ಯರೊಂದಿಗೆ ಸಮಾಲೋಚನೆ, ಕಣ್ಣಿನ ತಪಾಸಣೆ, ಕ್ಯಾನ್ಸರ್ ತಪಾಸಣೆ, ಬಿಪಿ ಮತ್ತು ಇನ್ನು ಮುಂತಾದ ಪರೀಕ್ಷೆಗಳನ್ನು ಭಾಗವಹಿಸಿ ಪರೀಕ್ಷೆಗೆ ಒಳಗಾದರು. ಈ ಸಂದರ್ಭದಲ್ಲಿ ಬಿಂದಾಸ್ ಶ್ರೀನಿವಾಸು, ಮಂಜುನಾಥ್ ನಾಯ್ಡು, ಡಾಕ್ಟರ್ ಮನೋಹರ್, ಅನುಪಮಾ ಬಿಎಸ್ ಸೇರಿದಂತೆ ಇತರರು ಇದ್ದರು.